ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸಂಚಾರಿ ಸತ್ಯ. ನಾನು ರೂಪಾ. ಇವತ್ತಿನ ಕ್ಷೇತ್ರ ಸತ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇದೊಂದು ವಿಶಿಷ್ಟವಾದ ದೇವಸ್ಥಾನ, ಶಕ್ತಿಯುತವಾದಂತಹ ದೇವಸ್ಥಾನ. ಇಲ್ಲಿ ಬಂದು ಒಮ್ಮೆ ಹರಕೆ ಮಾಡಿಕೊಂಡ್ರೆ ನಿಮ್ಮ ಕಾರ್ಯ ಖಂಡಿತವಾಗಿಯೂ ಸಿದ್ಧಿಸುತ್ತೆ. ಇಲ್ಲಿ ಪವಾಡಗಳು ನಡೀತವೆ ಅಂತ ಹೇಳಿದ್ರೆ ನೀವು ಅದನ್ನ ನಂಬಲೇಬೇಕು. ಬನ್ನಿ ಹಾಗಾದ್ರೆ ಆ ದೇವಸ್ಥಾನ ಯಾವುದು, ಅದರ ವಿಶೇಷತೆಗಳೇನು ತಿಳ್ಕೊಳ್ಳೋಣ. ವೀಕ್ಷಕರೇ, ಕಷ್ಟ ಯಾರಿಗಿಲ್ಲ ಹೇಳಿ? ಕಷ್ಟ ಬಂದಾಗ ಮಾತ್ರ ಮನುಷ್ಯ ದೇವರ ಮೊರೆ ಹೋಗ್ತಾನೆ, ತನ್ನ ಕಷ್ಟಗಳನ್ನ ಹೇಳ್ಕೊಳ್ತಾನೆ. ನಿಮ್ಮೆಲ್ಲರ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅನ್ನುವಂತಹ ನಂಬಿಕೆ ಮೇಲೆ ನಮ್ಮ ಈ ಸಣ್ಣ ಪ್ರಯತ್ನ. ನಮ್ಮ ತಂಡ ಇಂದು ಕ್ಷೇತ್ರ ಸತ್ಯ ಕಾರ್ಯಕ್ರಮದಲ್ಲಿ ಪುರಾಣ ಪ್ರಸಿದ್ಧ ಶ್ರೀ Garuda ದೇವಾಲಯಕ್ಕೆ ಬಂದಿದ್ದೇವೆ. ಹಾಗಾದ್ರೆ ಈ ಪುರಾಣ ಪ್ರಸಿದ್ಧವಾದಂತಹ Garuda ದೇವಾಲಯ ಇರುವುದಾದರೂ ಎಲ್ಲಿ, ಇದರ ವಿಶೇಷತೆಗಳೇನು, ಮಹಿಮೆಯೇನು, ಬನ್ನಿ ತಿಳಿಯೋಣ ನಮ್ಮ ಕ್ಷೇತ್ರ ಸತ್ಯ ಕಾರ್ಯಕ್ರಮದಲ್ಲಿ.
ಕೋಲಾರ ಜಿಲ್ಲೆಯ mulbagal ತಾಲೂಕಿನ ಕೋಲಾದೇವಿ ಗ್ರಾಮವು ಐತಿಹಾಸಿಕ ಹಿನ್ನೆಲೆ ಹೊಂದಿರುವ Garuda ದೇವಸ್ಥಾನ ಇರುವಂತಹ ಗ್ರಾಮ. ವಿಶ್ವದಲ್ಲಿ ಏಕೈಕ Garuda ದೇವಸ್ಥಾನ ಇದಾಗಿದ್ದು, ಪುರಾಣಗಳ ಪ್ರಕಾರ ಮಹಾಭಾರತದ ವೇಳೆ ಅರ್ಜುನನಿಂದ ಈ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಲಾಗಿದೆ ಎಂಬ ದಂತಕಥೆಯೂ ಕೂಡ ಇದೆ. ಹಿಂದೆ ದ್ವಾಪರಯುಗದಲ್ಲಿ ಅರ್ಜುನನು ಬೇಟೆಯಾಡಲು ಕಾಡಿಗೆ ತೆರಳಿ ಬಾಣಗಳನ್ನು ಬಿಡುತ್ತಿರುವಾಗ ಅವುಗಳ ರಭಸ ಮತ್ತು ಶಕ್ತಿಯಿಂದ ಕಾಡಿನಲ್ಲಿ ಬೆಂಕಿ ಹತ್ತಿ ಸಾಕಷ್ಟು ಹಾವುಗಳು ಕೊಲ್ಲಲ್ಪಟ್ಟವು. ಇದರಿಂದ ಅರ್ಜುನನಿಗೆ ಸರ್ಪದೋಷ ಉಂಟಾಗಿ ಇದರಿಂದ ಮುಕ್ತಿ ಪಡೆಯಲು ಗರುಡನನ್ನ ಪೂಜಿಸಬೇಕೆಂಬ ವಿಚಾರವು ಋಷಿಮುನಿಗಳಿಂದ ಸಲಹೆ ರೂಪದಲ್ಲಿ ಸಿಕ್ಕಿತು. ಇದರಿಂದ ಸ್ವತಃ ಅರ್ಜುನನೇ ಬಂದು ಈ ಕ್ಷೇತ್ರದಲ್ಲಿ ಗರುಡನನ್ನ ಸ್ಥಾಪನೆ ಮಾಡಿದ ಎಂಬ ಪ್ರತೀತಿ ಇದೆ.
ಹಾಗೂ ಇನ್ನೊಂದು ಕಥೆಯ ಪ್ರಕಾರ ರಾವಣ ಸೀತಾದೇವಿಯನ್ನ ಅಪಹರಿಸಿ ಲಂಕೆಗೆ ಕೊಂಡೊಯ್ಯುತ್ತಿದ್ದ ಸಮಯದಲ್ಲಿ ಒಂದು Garuda ಪಕ್ಷಿಯು ರಾವಣನ ಜೊತೆ ಪ್ರಸ್ತುತ ದೇವಾಲಯ ಇರುವ ಜಾಗದಲ್ಲಿ ಹೋರಾಟ ಮಾಡಿ ಹೋರಾಟದಲ್ಲಿ ಮರಣ ಹೊಂದುತ್ತದೆ. Garuda ಪಕ್ಷಿಯು ಕೊನೆಯ ಕ್ಷಣದಲ್ಲಿ ರಾಮ ರಾಮ ಎಂದು ಕರೆಯುತ್ತದೆ. ಈ ವಿಷಯವನ್ನ ದೂರದೃಷ್ಟಿಯಿಂದ ನೋಡುತ್ತಿದ್ದ ರಾಮನು Garuda ಪಕ್ಷಿಗೆ ಮೋಕ್ಷವನ್ನ ನೀಡಿದ್ದು ಮಾತ್ರವಲ್ಲದೆ ಇನ್ನು ಮುಂದೆ ನಿನ್ನ ಹೆಸರಿನಲ್ಲಿ ಈ ಕ್ಷೇತ್ರವು ಕೋಲಾದೇವಿ ಎಂಬ ಹೆಸರಿನಿಂದ ಪ್ರಸಿದ್ಧಿಯಾಗಲಿ ಎಂದು ವರವನ್ನ ನೀಡಿದರು. ಹಾಗಾಗಿ ಇಲ್ಲಿ Garuda ದೇವಸ್ಥಾನ ಸ್ಥಾಪನೆಯಾಯಿತು ಎಂಬ ದಂತಕಥೆಗಳು ಇವೆ. ಈ ದೇವಾಲಯದಲ್ಲಿ Garuda ಸ್ವಾಮಿ ಮಾತ್ರವಲ್ಲದೆ ಆಂಜನೇಯನನ್ನ ವಿಶೇಷ ರೂಪದಲ್ಲಿ ನಾವು ನೋಡಬಹುದು. ಇಲ್ಲಿರುವ Garuda ದೇವನು ಒಂದು ಕಡೆ ವಿಷ್ಣು ದೇವನನ್ನ ಮತ್ತೊಂದು ಕಡೆ ಲಕ್ಷ್ಮೀ ದೇವಿಯನ್ನ ಕೂರಿಸಿಕೊಂಡಿರುವ ಭಂಗಿಯಲ್ಲಿ ದರ್ಶನ ನೀಡುವುದು ಈ ಕ್ಷೇತ್ರದ ಮತ್ತೊಂದು ವಿಶೇಷ. ಹೀಗಾಗಿ ಈ ದೇವಸ್ಥಾನಕ್ಕೆ ಭೇಟಿ ನೀಡಿದ ಭಕ್ತರಿಗೆ ಶ್ರೀಮನ್ನಾರಾಯಣನ ಆಶೀರ್ವಾದ ದೊರೆಯುವುದು ಸುಳ್ಳಲ್ಲ.
ನನ್ನ ಹೆಸರು ಇಲ್ಲಿ ಪ್ರಧಾನ ಅರ್ಚಕರಾಗಿ ಜಿ ಶ್ರೀನಿವಾಸ್, ಒಬ್ಬ ಪ್ರಧಾನ ಅರ್ಚಕನಾಗಿ ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಮತ್ತು ಒಬ್ಬ ಸರ್ಕಾರಿ ನೌಕರನಾಗಿ ಶಿಕ್ಷಕನಾಗಿ ಮಾಡ್ತಾಯಿದ್ದೀನಿ. ಇಲ್ಲಿ ಮಧ್ಯೆ ಕಾಣಿಸ್ತಕ್ಕಂಥ ದೇವರು Garuda ದೇವರು, ಕೈಯಲ್ಲಿ ಶ್ರೀಮನ್ನಾರಾಯಣ, ಎಡಗೈಯಲ್ಲಿ ಮಹಾಲಕ್ಷ್ಮಿ, ಏಕಶಿಲೆಯಲ್ಲಿ ಎಂಟು ಸರ್ಪ ಇದೆ. ಈ ಗರುಡನಿಗೆ ಇಡೀ ಪ್ರಪಂಚದಲ್ಲೇ ಗರ್ಭಗುಡಿಯನ್ನು ಕೊಟ್ಟಿಲ್ಲ, ಇಡೀ ವರ್ಲ್ಡ್ ಒಂದೇ ದೇವಸ್ಥಾನ ಇದು. ಏಕಶಿಲೆಯಲ್ಲಿ ಹನ್ನೊಂದು ದೇವರಿದ್ದಾರೆ. ಇಲ್ಲಿ ರಾಮಾಯಣದಲ್ಲಿ ರಾವಣ ಗೊತ್ತು, ರಾವಣ ಶಿವಭಕ್ತ ಪ್ಲಸ್ ವಿಷ್ಣು ಭಕ್ತನಾಗಿರ್ತಾನೆ. ರಾವಣನಿಗೆ ಒಂದು ಛಲ ಇರುತ್ತೆ, ಯಾವುದು ನೋಡಿದ್ರೆ ನನಗೆ ಬೇಕು ಇಲ್ಲ ತಪಸ್ ಮಾಡಿ ಪಡ್ಕೊಳ್ತಕ್ಕಂಥ ಶಕ್ತಿ ರಾವಣನಿಗಿತ್ತು. ಶಿವನ ಆತ್ಮಲಿಂಗವನ್ನೇ ಕೇಳಿದವನು ಮಹಾನುಭಾವ. ಕೊನೆಗೆ ಇಲ್ಲಿ ಕೂತಿದ್ದಾಳಲ್ಲ ಮಹಾಲಕ್ಷ್ಮಿ ಸೀತಾದೇವಿ, ತ್ರೇತಾಯುಗ ಕಾಲದ ಮಹಾಲಕ್ಷ್ಮಿ ಸೀತೆ. ಆ ಸೀತೆಯನ್ನು ಅಪಹರಿಸ್ಕೊಂಡು ಅರಣ್ಯವಾಸ ವನವಾಸ ಮಾಡ್ತಾ ಕಂಡ ರಾವಣ ಏನು ಮಾಡ್ತಾನೆ, ಸೀತೆಯನ್ನು ಅಪಹರಿಸ್ಕೊಂಡು ಹೋಗ್ತಾನೆ. ಆ ಸಮಯದಲ್ಲಿ ವಿಷ್ಣುವನ ಜಟಾಯು ಪಕ್ಷಿ ಆಕಾಶದಲ್ಲಿ ವಿಹಾರದಲ್ಲಿರುತ್ತೆ. ಸೀತಾದೇವಿ ಹೋಗುವಾಗ ಅವರ ಬಾಯಲ್ಲಿ ರಾಮ ರಾಮ ಅಂತ ಮೂರು ಸರಿ ಕೂಗ್ಕೊಳ್ಳುತ್ತೆ. ಕೂಗುವಾಗ ಈ ಜಟಾಯು ಪಕ್ಷಿ ಅಮ್ಮನಿಗೇನೋ ಆಪತ್ತಾಗಿದೆ ಅಂತ ಓಡ್ ಬಂದು ನೋಡ್ತಾನೆ, ರಾವಣನ ಕೈಲಿ ಸೀತೆ ಇರುತ್ತದೆ. ಆಗ ರಾವಣನಿಗೂ ಜಟಾಯುಗೂ ಸಂವಾದ ನಡೆಸುತ್ತೆ, ಅದು ಫಲಿಸೋದಿಲ್ಲ. ಕೊನೆಗೆ ಯುದ್ಧ ಆಗುತ್ತೆ. ಆ ಯುದ್ಧದಲ್ಲಿ ರಾವಣ ಕೋಪ ಬಂದು ತನ್ನ ಕತ್ತಿಯನ್ನು ತೆಗೆದು ಎರಡು ರೆಕ್ಕೆಗಳನ್ನು ಹೊಡೆದಾಕ್ತಾನೆ. ಆ ಒಂದು ಬಿದ್ದಿರ್ತಕ್ಕಂಥನೇ ಸ್ಥಳ ಇದು. ಅದಕ್ಕೋಸ್ಕರ ಇವರಿಗೆ ರಾವಣ ಕೊಲ್ಲಲ್ಪಟ್ಟಂಥ ಸ್ಥಳಕ್ಕೆ ಕೋಲಾದೇವಿ ಅಂತ ಹೆಸರು ಬಿದ್ದಿದೆ. ಎಲ್ಲರೂ ಬಿದ್ದಿದ ತಕ್ಷಣ ಮಕ್ಕಳು ಅವ್ರ ಬಾಯಲ್ಲಿ ಅಮ್ಮ ಅನ್ನುತ್ತೆ ಹೊರತು ಅಪ್ಪ ಅಂತೂ ಅನ್ನೋದಿಲ್ಲ. ಈ ಭಗವಂತ ಮೇಲಿಂದ ಬಂದು ಬಿದ್ದಿದ ತಕ್ಷಣ ಅವ್ರ ಬಾಯಲ್ಲಿ ರಾಮ ರಾಮ ಅಂತ ಮೂರು ಸರಿ ಕೂಕ್ಕೊಂಡ್ರು. ಪಕ್ಕದಲ್ಲಿರ್ತಕ್ಕಂಥ ಹನುಮಂತ ಓಡ್ ಬಂದು ನಿಂತ್ಕೊಂಡ. ಅಂತ ಹನುಮಂತನೆಲ್ಲೂ ಕಂಡಿಲ್ಲ ನೀವು, ಯಾಕೆಂದರೆ ಅವನಿಗೆ ಅಲ್ಲಿದೆ ಬ್ರಹ್ಮಾಸ್ತ್ರ ಇದೆ, ಅಲ್ಲೇ ರಾವಣನ ಸಂಹಾರ ಮಾಡಿಬಿಡ್ತಾ ಇದೆ, ಯಾವ ಲೆಕ್ಕನ ಇಲ್ಲ. ಆದರೆ ಸುರರಿಂದ ರಾವಣ ಸಾಯಬಾರ್ದು, ಶ್ರೀರಾಮಚಂದ್ರನ ಸಾಯಬೇಕು ಅಂತ ರಾಮಾಯಣದಲ್ಲೇ ಉಲ್ಲೇಖಿಸಲಾಗಿದೆ. ಮತ್ತು ಇದನ್ನು ಪ್ರತಿಷ್ಠೆ ಮಾಡತಕ್ಕಂಥವರು ರಾಮಾನುಜಾಚಾರ್ಯರು. ರಾಮಾನುಜರು ಹನ್ನೊಂದು ಹನ್ನೆರಡನೇ ಶತಮಾನದವರು. ಹೀಗೆ ಒಂದು ಸಾವಿರದ ಒಂದು ವರ್ಷ ಇತಿಹಾಸವುಳ್ಳ ಒಂದು ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ ಇದು.
ಇದನ್ನು ಪ್ರತಿಷ್ಠೆ ಮಾಡತಕ್ಕಂಥವರು ರಾಮಾನುಜಾಚಾರ್ಯರು. ರಾಮಾನುಜರು ಹನ್ನೊಂದು ಹನ್ನೆರಡನೇ ಶತಮಾನದವರು. ಹೀಗೆ ಒಂದು ಸಾವಿರದ ಒಂದು ವರ್ಷ ಇತಿಹಾಸವುಳ್ಳ ಪುರಾತನ ದೇವಸ್ಥಾನ. ರಾಮಾನುಜ ಜನ್ಮಸ್ಥಳ ಬಂದು ತಮಿಳುನಾಡಿರ್ತಕ್ಕಂಥ ಶ್ರೀ ಪೆರಂಬೂರ್ ಅಂತ ಐತೆ. ಅಲ್ಲಿಂದ ನಮ್ಮ ಕರ್ನಾಟಕದಲ್ಲಿ ಮೇಲುಕೋಟೆಗೆ ಬಂದಿದ್ದಾರೆ. ಮೇಲುಕೋಟೆಯಲ್ಲಿ ಚೆಲುವ ನಾರಾಯಣ ಸ್ವಾಮಿಯನ್ನು ಆದಿಶೇಷನ ಮೇಲೆ ನಿಲ್ಲಿಸಿದ್ದಾರೆ. ಇದೇ ರೀತಿ ವಿಷ್ಣು ದೇವಾಲಯಗಳನ್ನು ಪ್ರತಿಷ್ಠೆ ಮಾಡಿಕೊಂಡು ಭಗವಂತ ಗರುಡನೂ ಮಾಡಿಕೊಂಡು ಈಗ ಮಹಾಲಕ್ಷ್ಮಿ ಮಹಾವಿಷ್ಣು ಇರ್ತಕ್ಕಂಥ ಸ್ಥಳ ಅಂದರೆ ನಮ್ಮ ತಿರುಪತಿ ತಿಮ್ಮಪ್ಪ, ಅದೇ ವೈಕುಂಠ ಅಂತ ಹೇಳ್ಬೋದು. ವೈಕುಂಠ ಬೆಲೆ ಎಲ್ಲೂ ಇಲ್ಲ. ಮತ್ತು ಕೈಯಲ್ಲಿ ನಾರಾಯಣ ಮತ್ತು ಲಕ್ಷ್ಮಿಯನ್ನು ಯಾಕೆ ಹೊತ್ಕೊಂಡಿದ್ದಾರೆ? ಅರ್ಜುನನಿಗೆ ಸರ್ದೋಷ ಆಗಿರ್ತದೆ. ನಮಗೆಲ್ಲ ಸರ್ದೋಷ ಆದರೆ ಕುಕ್ಕೆಗೆ ಹೋಗ್ತೀವಿ, ಕಾಳೇಶ್ವರಿಗೆ ಹೋಗ್ತೀವಿ, ಘಾಟಿಗೆ ಹೋಗ್ತೀವಿ. ಆದರೆ ಕಡಿಮೆಯಾಗಿ ಭಾಗ್ಯ ಬರುತ್ತೆ ಹೊರತು ಪರಿಪೂರ್ಣ ವಾಸಿಯಾಗೋದಿಲ್ಲ. ಆಗ ಶ್ರೀಮನ್ ನಾರಾಯಣ ಲಕ್ಷ್ಮಿ, ಏ Garuda ಹೋಗಯ್ಯ, ಭೂಲೋಕದಲ್ಲಿ ನಿನ್ನ ಪೂಜೆ ಮಾಡ್ತಾರೆ. ಆ Garuda ಹೇಳ್ತಾರೆ, ನನ್ನನ್ನು ಪೂಜೆ ಮಾಡಿದ್ರೆ ಈ ಬಡಪಾಯಿ ಬಡ ಭಕ್ತರಿಗೆ ಏನಂತ ಆಶೀರ್ವಾದ ಮಾಡಲಿ? ಅವಾಗ ನಾರಾಯಣ ಹೇಳ್ತಾನೆ, ಬಲಗೈಯಲ್ಲಿ ನಾನಿರ್ತೀನಿ, ಎಡಗೈಯಲ್ಲಿ ಮಹಾಲಕ್ಷ್ಮಿ ಇರ್ತಾಳೆ. ಅದಕ್ಕೋಸ್ಕರನೇ Garuda ದೇವರನ್ನು ಯಾರು ದರ್ಶನ ಮಾಡ್ತಾರೋ ಅವರಿಗೆ ಅದೃಷ್ಟ ಅಕ್ಕಲಾಯಿಸ್ಕೊಂಡು ಬರುತ್ತೆ ಅಂತ Garuda ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಅದು ಪ್ರತಿಯಾಗಿ ನೋಡಿ, ನಾರಾಯಣ ಕೆಳಗಡೆ ಇದ್ದಾರೆ, ಮಹಾಲಕ್ಷ್ಮಿ ಮೇಲಿದ್ದಾರೆ. ನಾರಾಯಣ Garuda ದೇವರು ಆಂಜನೇಯ ಸ್ವಾಮಿ ನೋಡ್ತಾರೆ, ಆಂಜನೇಯ ಸ್ವಾಮಿ ಇವರನ್ನು ನೋಡ್ತಾರೆ. ಆ ಲಕ್ಷ್ಮಿ ಪಾಪ ಇವತ್ತು ಅವ್ರ ಗಂಡ ಒಳ್ಳೆ ರೋಸ್ ಇಟ್ಕೊಂಡು ನಿಂತು ಕೂತ್ಕೊಂಡಿದ್ದಾನೆ, ಗಂಡನ ನೋಡ್ತಾ ಇಲ್ಲ. ವಿಜಯದಶಮಿ ಇವತ್ತು ಬಂದಿರತಕ್ಕಂಥ ಭಕ್ತನ್ನೇ ನೋಡ್ತಾ ಇದೆ. ಅದಕ್ಕೆ ಗರುಡನಿಗೆ ಇಡೀ ಪ್ರಪಂಚದಲ್ಲಿ ಗರ್ಭಗುಡಿಯನ್ನು ಕೊಟ್ಟಿಲ್ಲ. ಈ ಅಪ್ಪನಿಗೆ ಮುಖ್ಯವಾಗಿ ನೀವು ಪೂಜೆ ಮಾಡಿಬಿಟ್ರೆ ಏಕಕಾಲದಲ್ಲಿ ಎಂಟು ಸರ್ಪದೋಷ ನಿವಾರಣಾ ಪ್ರಾಪ್ತಿರಸ್ತು. ಇಡೀ ಪ್ರಪಂಚದಲ್ಲಿ ಎಲ್ಲೂ ಆಗೋದಿಲ್ಲ. ಮದುವೆ ಡೇಟ್ ಯಾರೂ ಕೊಡೋಕ್ಕಾಗ್ತಾಯಿಲ್ಲ. ಭಗವಂತ ಇಂಥ ಡೇಟ್ ಒಂದು ಡೇಟ್ ಮದುವೆ ಮಾಡ್ತಾ ಇದ್ದಾನೆ. ಮಕ್ಕಳಿಲ್ಲ ಅಂದರೆ ಮಕ್ಕಳಾಗ್ತಾ ಇದ್ದಾರೆ. ಕಿವಿಯಲ್ಲಿ ಸೋರ್ತಾ ಇದ್ದಾರೆ ಪಸ್ ಇಲ್ಲೇ ಕ್ಷಣಾತ್ರ ನಿಂತೋಗುತ್ತೆ. ಮೈಗ್ರೇನ್ ತಲೆನೋವು, ಚರ್ಮ ಕಾಯಿಲೆ ಒಂದು ಪಾರ್ಟು. ವಿದ್ಯಾಭ್ಯಾಸದಲ್ಲಿ ಎಷ್ಟೋ ಮಕ್ಕಳು ರಾಹುಕೆ ದೋಷದಿಂದ ರಾತ್ರಿ ಓದ್ತಾರೆ, ಬೆಳಗ್ಗೆ ಮರ್ತೋಗ್ತಾರೆ. ಅಂತ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟು ಒಳ್ಳೆ ಉನ್ನತ ಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಮನೆ ಕಟ್ತಾ ಇರ್ತಾರೆ, ಮುಕ್ಕಾಲಿಗೆ ನಿಂತೋಗುತ್ತೆ, ಮನೆ ಆಗುತ್ತೆ. ಮತ್ತು ತಾವೇನು ಕೊಟ್ಟು ಮತ್ತೆ ಪುನರ್ದರ್ಶನ ಕರ್ಸ್ಕೊಳ್ಳುತ್ತೆ. ನಮ್ಮಲ್ಲಿ ಮಾಟ ಮಂತ್ರ ತಂತ್ರ ತಾಯ್ತ ಏನಿಲ್ಲ. ಒಳ್ಳೇದಾಯ್ತಾ ಸೇವೆ ಮಾಡಿ ಭಕ್ತರಿಗೆ ಒಂದು ಅಜ್ಜನಿಗೆ ಊಟ ಹಾಕಿ ಅಂತ ನಾನು ಈ ಭಕ್ತಾದಿಗಳಲ್ಲಿ ಮನವಿಯಾಗಿ ಈ ಪುರಾತನವಾಗಿರ್ತಕ್ಕಂಥ ಒಂದು ದೇವಸ್ಥಾನವನ್ನು ಒಂದು ದೊಡ್ಡ ಕ್ಷೇತ್ರವಾಗಿ ಮಾಡಿಸ್ಕೊಳ್ಳಿ. ಈಗ ಹನ್ನೊಂದು ವರ್ಷಗಳಿಂದ ಈ ಕ್ಷೇತ್ರ ಮುಂದುವರಿತಾ ಇರೋದು. ಈ ಕ್ಷೇತ್ರ ಈಗ ಮೂರು ರಾಜ್ಯಗಳಿಂದ ಬರ್ತಾ ಇದ್ದಾರೆ. ಆದರೆ ಇಪ್ಪತ್ತೆಂಟು ರಾಜ್ಯಗಳು ಬಂದರೆ ನಮ್ಮ ತಿರುಪತಿ ತಿಮ್ಮಪ್ಪನ ದೇವಸ್ಥಾನಕ್ಕಿಂತ ಪ್ರತಿಯೊಬ್ಬರು ಬಂದು ಹೋಗ್ತಾರೆ. ಯಾಕೆಂದರೆ ಇಲ್ಲಿ ಸರ್ಪದೋಷ ನಿವಾರಣೆ ಭಾಗ್ಯ ಕೊಡ್ತಾ ಇದ್ದರೆ ಭಗವಂತ ಒಂದು ರಾಜ್ಯದಿಂದ ಸಾವಿರ ಜನ ಬಂದರೂ ಕೂಡ ಮೂವತ್ತು ಸಾವಿರ ಜನ ಪ್ರತಿನಿತ್ಯ ದರ್ಶನ ಮಾಡ್ತಾರೆ. ಅಂದು ದೊಡ್ಡ ಕ್ಷೇತ್ರ ಆಗುತ್ತೆ ಅಂತ ಹೇಳುತ್ತಾ ತಮ್ಮ ಬಂದಿರತಕ್ಕಂಥ ಎಲ್ರಿಗೂ ಆ ಭಾಗ್ಯ ಕೊಳ್ಳಿ ಅಂತ ನಮ್ಮ ಚಾನಲ್ ಸಂಚಾರಿ ಸತ್ಯ ಅಂತಕ್ಕಂಥದ್ದು ಸತ್ಯವಾಗೇ ನುಡಿದು ಸತ್ಯವಾಗೇ ಬೆಳೀಲಿ ಅಂತ ನಾನು ಆ ಚಾನಲ್ ಮೂಲಕ ಭಕ್ತನೆಲ್ಲರೂ ಕೇಳ್ಕೊಳ್ತೀನಿ. ಜೈ ಶ್ರೀರಾಮ್, ಜೈ ಹನುಮಾನ್.
ಸಾವಿರ ಸಾವಿರದ ನೂರು ವರ್ಷದ ಈ ದೇವಸ್ಥಾನ ಪುರಾತನ ದೇವಸ್ಥಾನ. ಈ ದೇವಸ್ಥಾನ ಅಭಿಪ್ರಾಯ ಕೋದ ಕೋದಂಡರಾಮನ ದೇವಸ್ಥಾನ ಅಂತ ಹೆಸರು. ಮುಜರಾಯದಲ್ಲಿರೋದೆ.
ಆಮೇಲೆ ಹಾಗೆ ನಡೀತಾ ಇತ್ತು ಕೋದಂಡರಾಮನ ದೇವಸ್ಥಾನ ಅಂತ ಪೂಜೆ ನಡೀತಾ ಇತ್ತು. ಇಪ್ಪತ್ನಾಲ್ಕು ಗಂಟೆ ಅನ್ನೋ ಪೂಜೆ ನಡೀತಾ ಇತ್ತು, ವಾರದ ಪೂಜೆ ಅಂತ. ಆಮೇಲೆ ಎರಡು ಸಾವಿರದ ಹನ್ನೆರಡರಲ್ಲಿ ಹನ್ನೆರಡನೇ ಇಸ್ವಿ ಹನ್ನೆರಡನೇ ತಾರೀಕು ಹನ್ನೆರಡನೇ ತಿಂಗಳು ವರ್ಷ ಅದ್ರಾಗ Garuda ಅಂತ ಈಚೆಗೆ ಅಭಿವೃದ್ಧಿ ಆಯಿತು. ಆದಮೇಲೆ ಎಲ್ಲ ಇಲ್ಲಿ Garuda ಅಂತ ಹೇಳಿದ ಮೇಲೆ ಪ್ರಪಂಚದಲ್ಲಿ ಜನ ನಮ್ಮ ಆಂಧ್ರ, ತಮಿಳ್ನಾಡು, ಬಳ್ಳಾರಿ, ಗದಗು ಈ ಕಡೆಯವರೆಲ್ಲ ತಿಳ್ಕೊಂಡು ಇಲ್ಲಿಗೆ ಬಂದಿದ್ದರು. ಬಂದ ಮೇಲೆ ಈ ದೇವಸ್ಥಾನಕ್ಕೆ ಯಾರೇ ಬರಲಿ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟು ಗ್ಯಾರಂಟಿ. ಏನು ನೆನೆಸ್ಕೊಂಡ್ರೆ ಅದು ಕೆಲಸ ಆಗುತ್ತೆ. ಇನ್ನೊಂದು ಏನು ಅಂದರೆ ಮಕ್ಕಳು ಇಪ್ಪತ್ತು ವರ್ಷ ಮಕ್ಕಳಿಲ್ಲ ಅಂದರೆ ಇಲ್ಲಿ ಬಂದು ಪರಿಹಾರ ಮಾಡಿಕೊಂಡು ಅವ್ರು ಹೇಳ್ದಂಗೆ ಸ್ವಾಮಿಗಳು ಹೇಳ್ದಂಗೆ ಪರಿಹಾರ ಮಾಡಿಕೊಂಡು ಅಭಿಷೇಕ ಮಾಡಿಕೊಂಡು ನಾಲ್ಕು ಜನಕ್ಕೆ ಅರಿಶಿನ ಕುಂಕುಮ ಕೊಟ್ಟು ಮಕ್ಕಳಾರ್ದು ಇಲ್ಲಿ ಬಂದು ಹೂನಾರ ಇದು ಮಾಡಿ ಚೇಂಜ್ ಮಾಡಿಕೊಂಡ್ರೆ ಮಕ್ಕಳ ಬಗ್ಗೆ ಆಗುತ್ತೆ. ಆಮೇಲೆ ಸರ್ಪದೋಷ, ಕಣ್ಣು ಕಾಣಿಸ್ತಾ ಇಲ್ಲ, ಕಣ್ಣಲ್ಲಿ ನೀರು ಬರ್ತಾ ಇರ್ತದ ಅಂಥವ್ರಿಗೆಲ್ಲ ಇಲ್ಲಿ ಬಂದ ಮೇಲೆ ಕಣ್ಣಲ್ಲಿ ನೀರು ಕಡಿಮೆ ಆಗಿದೆ. ಏನೇ ನೆನೆಸ್ಕೊಳ್ಳಿ ಒಳ್ಳೇದಾಗುತ್ತೆ, ಮಕ್ಕಳು ಆಗುತ್ತೆ. ಮದುವೆಗೆ ಸೆಟ್ ಆಗಿರ್ತದೆ, ಮುರಿದೋಗಿರ್ತದ ಅಂಥವೆಲ್ಲ ಸ್ಕಿನ್ನು ಪ್ರಾಬ್ಲಮ್ಮು ಇವೆಲ್ಲ ಇರ್ತಾವೆ, ಅವೆಲ್ಲ ಒಳ್ಳೇದಾಗುತ್ತೆ. ಇಲ್ಲಿ ಬಂದು ಹೋದ್ಮೇಲೆ ನೂರಕ್ಕೆ ನೂರು ತೊಂಬತ್ತು ಪೈಸೆ ಗ್ಯಾರಂಟಿ ನಡೀತದ. ಇನ್ನೊಂದೇನು ಅಂದರೆ ನಮ್ಮದು ಈ ಜಿಲ್ಲೆ ಜಿಲ್ಲೆನೂ ಇದ್ರ ಮೇಲೆ ಕಣ್ಣು ಜಾಸ್ತಿ ಇದೆ, ಹೋಗಬೇಕು ಕಳಿಸ್ಬೇಕು ಜನಗಳನ್ನ ಅಂತ. ಯಾಕಂದರೆ ಎಲ್ಲ ಒಳ್ಳೇದಾಗುತ್ತಾ ಇದೆ. ಇನ್ನೊಂದು ಮುದುಕರಾಗಲಿ ದೊಡ್ಡವರಾಗಲಿ ಈ ಕೈ ಕಾಲು ನೋವಾಗಲಿ ಗಿ ಕಿವಲ್ಲಿ ಗೀವು ಬರ್ತಾ ಇರಲಿ, ಎಲ್ಲಕ್ಕೂ ಒಳ್ಳೆಯದು ಇಲ್ಲಿ ಬಂದರೆ.
ಮೇಡಮ್, ಎಲ್ಲಿಂದ ಬಂದಿದ್ದೀರಾ ನೀವು?
ಬೆಂಗಳೂರಿಂದ.
ಈ ದೇವಸ್ಥಾನದ ಬಗ್ಗೆ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನಮ್ಮ ಪರಿಚಯಸ್ಥರಿಂದ, ನಮ್ಮ ಜೊತೆ ಕೆಲಸ ಮಾಡೋರು ವಿಶ್ವನಾಥ್ ಅಂತಿದ್ದರು, ಅವರು ಹೇಳಿದ ಬಗ್ಗೆ ಇಲ್ಲಿ ಬಂದು ನಾವು ಸ್ವಾಮಿಗಳನ್ನ ಮೀಟಿ ಮಾ ಮೀಟ್ ಮಾಡಿ ದೇವರ ಪೂಜೆಯನ್ನು ಮಾಡಿಕೊಂಡು ನಮಗೇನೋ ಸ್ವಲ್ಪ ಕಷ್ಟಗಳಿತ್ತು, ಆ ಕಷ್ಟಗಳ ಬಗ್ಗೆ ಸ್ವಾಮಿ ಹತ್ರ ಬಂದು ಪರಿಹಾರ ಕೇಳಿ ಅದಕ್ಕೆ ಮುಂದೆ ಏನು ಮಾಡಬೇಕು ಅಂತ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ ಸರ್.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ರಂಗರಾಜನ್.
ದೇವಸ್ಥಾನದ ಬಗ್ಗೆ ಹೇಳಿ.
ಈ ದೇವಸ್ಥಾನಕ್ಕೆ ಇವಾಗ ಫಸ್ಟ್ ಟೈಮ್ ಬರ್ತಾ ಇದ್ದೀವಿ. ತುಂಬ ವಿಶೇಷ ಥರ ಈ ದೇವಸ್ಥಾನ ಇದೆ. Nine hundred years back Ramanujacharya ಅವರು ಇಲ್ಲಿ ಈ ದೇವಸ್ಥಾನಕ್ಕೆ ಇದೆಲ್ಲ ಮಾಡಿ ಅವರೇ ಸ್ಥಾಪಿತ ಮಾಡಿದ್ದಾರೆ. ಇಲ್ಲಿ Garuda ಭಗವಾನು ಒಂದು ಕೈಯಲ್ಲಿ ಮಹಾವಿಷ್ಣು ನಾರಾಯಣನು, ಒಂದು ಕೈಯಲ್ಲಿ ಮಹಾಲಕ್ಷ್ಮಿ ಸಪೋರ್ಟ್ ಮಾಡಿಕೊಂಡು ಆ ಥರ ಒಂದು ಇದು ದರ್ಶನ ಕೊಡ್ತಿದ್ದಾರೆ. ಈ ಥರ ದೇವಸ್ಥಾನ Garuda ಭಗವಾನ್ ಈ ಥರ ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಇದೇ ಫಸ್ಟು ಆ್ಯಂಡ್ ಓನ್ಲಿ ಪ್ಲೇಸ್ ಎಲ್ಲಿ Garuda ಭಗವಾನ್ ಈ ಥರ ಇದ್ದಾರೆ. ಇಲ್ಲಿ ಬಂದ್ಬಿಟ್ಟು ಹೋದರೆ ಪುತ್ರಭಾಗ್ಯ ಸಿಗುತ್ತೆ, ಕೆಲಸ ಇಲ್ಲದವರಿಗೆ ಕೆಲಸ ಸಿಗುತ್ತೆ, ಮನೆಯಲ್ಲಿ ಸೌಭಾಗ್ಯ ಇರುತ್ತೆ, ಆಮೇಲೆ ಈ ಸರ್ಪದೋಷ ಅದೆಲ್ಲ ನಿವೃತ್ತಿ ಆಗುತ್ತೆ ಇಲ್ಲಿ.
ರಾಮಪ್ಪ ಅಂದ್ಬಿಟ್ಟು ನಾವೆಲ್ಲ ಶ್ರೀನಿವಾಸ ತಾಲೂಕು, ನಾವು ಚಿಂತಾಮಣಿಯಲ್ಲಿರೋದ್ರಿಂದ ಎಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು Mulbagal ತಾಲೂಕು ಕೊಳದೇವಿ ಗ್ರಾಮದಲ್ಲಿದೆ Garuda ದೇವಸ್ಥಾನ ಅನ್ನೋದು. ಈ Garuda ದೇವಸ್ಥಾನ ಅತ್ಯಂತ ಪ್ರಾಚೀನ ಕಾಲದಲ್ಲಿರ್ತಕ್ಕಂಥ Garuda ದೇವಸ್ಥಾನ ಇದು. ಹಳೆ ಕಾಲದಲ್ಲಿರ್ತಕ್ಕಂಥದ್ದು. ಆವಾಗ ಸೀತಾರಾಮ ಆ ಕಾಲದಲ್ಲಿ ಈ ಶ್ರೀಲಂಕಾ ಲಂಕೇಶ್ವರರು ಈ ಸೀತೆಯನ್ನು ಎತ್ಕೊಂಡು ಹೋಗುವಾಗ Garuda ಪಕ್ಷಿ ಅನ್ನೋದು ಹಾರ್ಕೊಂಡು ಹೋಗುವಾಗ ಅದನ್ನು ಕೊಲೆ ಮಾಡ್ತಕ್ಕಂಥ ಇಲ್ಲಿ ಬಿದ್ದಿರ್ತಕ್ಕಂಥ ಜಾಗನೇ ಇದು Garuda ದೇವಸ್ಥಾನ ಅಂತ ಒಂದು ಪ್ರಸಿದ್ಧ ಆಗಿದೆ. ಆ ದೇವಸ್ಥಾನ ಆಗ ಮಾಡತಕ್ಕಂಥದ್ರಲ್ಲಿ ಇವಾಗ ಆ ಕಾಲದಲ್ಲಿ ಯಾರು ಸರಿಯಾಗಿ ಎಚ್ಚರಿಕೆ ಮಾಡಿದ್ದಾರೆ. ಈಗ ಇದನ್ನು ಪುನರುಜ್ಜೀವನ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಈ Garuda ದೇವಸ್ಥಾನಕ್ಕೆ ಇರ್ತಕ್ಕಂಥ ದೇವಸ್ಥಾನ ನಮ್ಮ ದಕ್ಷಿಣ ಭಾರತದಲ್ಲೂ ಎಲ್ಲೂ ಇಲ್ಲ. ಇದೇ Garuda ದೇವಸ್ಥಾನದ ಪ್ರಸಿದ್ಧ ದೇವಸ್ಥಾನ. ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಅವ್ರಿಗೆ ಬಾ ಆಗ್ತಕ್ಕಂಥ ಒಂದು ಏನೇ ಆಗಲಿ, ಒಂದು ಕಷ್ಟ ದೋಷ ಆಗಲಿ, ಒಂದು ದುಡ್ಡಿನ ಸಮಸ್ಯೆನೇ ಆಗಲಿ, ಒಂದು ಸ ಕುಟುಂಬದ ಸಮಸ್ಯೆ ಆಗಲಿ, ಅವರ ಭಕ್ತಿಯಿಂದ ಬಂದು ಪೂಜೆ ಸಲ್ಲಿಸಿದಾಗ ನೂರಾರು ಜನಕ್ಕೆ ಅದಕ್ಕೆ ಅನುಕೂಲ ಆಗಿದೆ, ಅವ್ರ ನಂಬಿಕೆ ಒಂದು ಇದಾಗಿದೆ, ನೆಮ್ಮದಿ ಸಿಕ್ಕಿದೆ ಅಂತ ಈ ಇರ್ತಕ್ಕಂಥ ಪ್ರಸಿದ್ಧ ದರ್ಶಕರು ಹೇಳಿದ್ದಾರೆ. ನಾವು ಪ್ರತಿ ವರ್ಷ ವರ್ಷ ವರ್ಷವೂ ಬಂದು ಈ ಇದರಲ್ಲಾಗಲಿ, ಜಾತ್ರೆ ನಡೆಯುತ್ತೆ, ಆ ಜಾತ್ರೆ ಟೈಮಲ್ಲಾಗಲಿ ಅಥವಾ ಈ ದಸರಾ ಟೈಮಲ್ಲೆಲ್ಲ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಇದರಿಂದ ನಮ್ಮ ನಮ್ಮ ಸಮಸ್ಯೆಗೆ, ನಮ್ಮ ಒಂದು ಕುಟುಂಬಕ್ಕೆ, ನಮ್ಮ ಒಂದು ಇದಕ್ಕೆ ಎಲ್ಲದಕ್ಕೂ ಇದಕ್ಕೆ ನಮ್ಮ ನೆಮ್ಮದಿ ಸಿಕ್ಕಿದೆ, ನಮ್ಮ ಅನುಕೂಲ ಬರ್ತಾಯಿದ್ದೀವಿ.
ಇಲ್ಲಿ ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಏಳು ಗಂಟೆಯವರೆಗೆ ದೇವರ ದರ್ಶನ ಮಾಡಬಹುದಾಗಿದೆ. ದೇವರಿಗೆ ಅಭಿಷೇಕ, ಹೂವಿನ ಅಲಂಕಾರ, ಹಣ್ಣುಕಾಯಿ ಸಮರ್ಪಣೆ ಮಾಡಬಹುದಾಗಿದೆ. ಕೋಲಾರ ಸಮೀಪದ mulbagal ತಾಲೂಕು ಕುಲದೇವಿ ಗ್ರಾಮದಲ್ಲಿರುವ ಈ ದೇವಸ್ಥಾನವು ಮೈಸೂರಿನಿಂದ ಇನ್ನೂರ ಎರಡು ಕಿಲೋಮೀಟರ್, ಹುಬ್ಬಳ್ಳಿಯಿಂದ ಐನೂರ ಒಂಬತ್ತು ಕಿಲೋಮೀಟರ್, ಹಾಸನದಿಂದ ಇನ್ನೂರ ಎಪ್ಪತ್ತೊಂಬತ್ತು ಕಿಲೋಮೀಟರ್ ಹಾಗೂ ಬೆಂಗಳೂರಿನಿಂದ ತೊಂಬತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಮುಳಬಾಗಿಲಿನಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಕೋಲಾರದಿಂದ ಯಡಿಯೂರು ಕ್ರಾಸ್ಗೆ ತೆರಳಿ ಅಲ್ಲಿಂದ ನಾಲ್ಕು ಕಿಲೋಮೀಟರ್ ದೂರ ಸಾಗಿದರೆ ದೇವಸ್ಥಾನಕ್ಕೆ ತಲುಪಬಹುದು. ಪುರಾಣ ಪ್ರಸಿದ್ಧ Garuda ದೇವಾಲಯವನ್ನ ಒಮ್ಮೆಯಾದರೂ ಭೇಟಿ ನೀಡಿ ಸರ್ಪದೋಷ, ಸಂತಾನ, ಮದುವೆ ಇತರ ಸಮಸ್ಯೆಗಳಿಂದ ದೂರವಾಗಿ ಎಂದು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸುತ್ತಿದ್ದೇವೆ. ಮುಂದಿನ ಕ್ಷೇತ್ರ ಸತ್ಯದೊಂದಿಗೆ ಮತ್ತೆ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.